ದೈಹಿಕ, ಮಾನಸಿಕ, ಸಾಮಾಜಿಕ, ಲೈಂಗಿಕ ಮತ್ತು ನಿಮ್ಮ ಆಧ್ಯಾತ್ಮಿಕ ಆರೋಗ್ಯಕ್ಕೆ ರಂಗೋಲಿ ಅನ್ನೋದಿದೆಯಲ್ಲ, ಅದು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಈಗ ದೈಹಿಕ ಆರೋಗ್ಯ ಯಾವ ಥರ ಅಂದರೆ, ಈ ರಂಗೋಲಿ ಹಾಕಬೇಕಾದ್ರೆ ಬೇರೆ ಬೇರೆ ಭಂಗಿಗಳನ್ನು ನಾವು ಮಾಡಲೇಬೇಕಾಗುತ್ತೆ. ಏಕೆಂತಂದರೆ ಆ ರಂಗೋಲಿ ಡಿಸೈನ್ ಪ್ರಕಾರ ಅವಾಗೇನಾಗುತ್ತೆ, ಹೊಟ್ಟೆ ಹತ್ತಿರ ಇರೋಂಥ ಸ್ನಾಯುಗಳಿಗೆ ಒಂದು ಅದ್ರ ಮೇಲೆ ಪ್ರೆಷರ್ ಬೀಳುತ್ತೆ. ಸೊ ಒಬಿಸಿಟಿ ನಮಗೆ ಹೊಟ್ಟೆ ನೋಡಿ, ಮೊದಲೆಲ್ಲ ತುಂಬ ಲೇಡೀಸ್ ತುಂಬ ಚೆನ್ನಾಗಿರ್ತಾಯಿದ್ರು ಅಲ್ಲ, ಏಕೆಂತಂದರೆ ಒಬಿಸಿಟಿ ಎಲ್ಲ ಇರ್ತಿರ್ಲಿಲ್ಲ, ತುಂಬ ಚೆನ್ನಾಗೇ ಇರೋರು, ವಯಸ್ಸಾಗಿದ್ರೂ ಸಹ ಚೆನ್ನಾಗಿರ್ತಿದ್ರು, ಮಕ್ಕಳಾದರೂ ಏನು ತೊಂದರೆ ಇರ್ತಿರ್ಲಿಲ್ಲ ಫಿಸಿಕಲ್ ಆಗಿ. ಸೊ ಇದೆಲ್ಲ ಒಂದು ಎಕ್ಸಸೈಸ್ ಅಂತ ನಾವು ಹೇಳ್ಬೋದು. ಆಮೇಲೆ ಕೈಗಳ ಹಿಡಿತಾ ಇದೆಯಲ್ಲ, ಒಂದು ಪ್ರಮಾಣದಲ್ಲಿ ಅದನ್ನು ಹಾಕಬೇಕು ಅಂದರೆ ಒಂದು ಹೋಲ್ಡ್ ಮಾಡಬೇಕಲ್ಲ, ಇಂಥದ್ದೆಲ್ಲದೂ ಬೇಕಾದಷ್ಟು ನಮ್ಮ. ಆಮೇಲೆ ಬಗ್ಗದಾಗ ಏನಾಗುತ್ತೆ ಅಂದರೆ ಬ್ಲಡ್ ಸರ್ಕ್ಯುಲೇಷನು ಅದು ಬೇರೆ ಥರ ಆಗೋದು. ಹಂಗಾಗಿ ದೈಹಿಕವಾಗಿ ಬೇಕಾದಷ್ಟು ರಂಗೋಲಿ ಬಿಡಬೇಕಾದ್ರೆ ಬೆನಿಫಿಟ್. ಅದು ಕೆಲವು ಸಲ ಏನು ಮಾಡೋರು, ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಈ ಥರನೂ ಇರೋದು. ಕೆಲವು ಹಬ್ಬಗಳಲ್ಲಿ ತುಂಬ ದೊಡ್ಡ ದೊಡ್ಡ ರಂಗೋಲಿಗಳನ್ನೆಲ್ಲ ಬಿಡೋರು. ಅಥವಾ ರುಟೀನ್ ಆಗಿ ಯಾವಾಗ್ಲೂ ಪ್ರತಿದಿನ ಒಂದೊಂದು ರಂಗೋಲಿ ಇದ್ದಾಗ ಒಂದು ಎಕ್ಸಸೈಸ್ ಆದ್ರೂ ಒಂದು ಅರ್ಧ ಗಂಟೆ ದೈಹಿಕ ವ್ಯಾಯಾಮ ಜೊತೆಲಿ ಬೇರೆ ಬೇರೆದು ಇರೋದಲ್ಲ, ಒಂದು ದೈಹಿಕ ವ್ಯಾಯಾಮ ಸಿಕ್ಕುತ್ತೆ.
ಪ್ರತಿದಿನ ಚಿಕ್ಕದಾಗೋದು.